ನಮಸ್ಕಾರ, ನನ್ನ ಹೆಸರು ಸದಾಶಿವ ಸಂಗಪ್ಪ ಮಾರ್ಕೋಳ್, ಬೆಳಗಾವಿ ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ. ಇವತ್ತು ನಾವು ಗುರ್ಲಾಪುರ ಕ್ರಾಸಿನೊಳಗ ಇವತ್ತು ಮೂರನೇ ದಿವಸದ ಕಬ್ಬು ಬೆಲೆ ಮೂರ್ ಸಾವಿರದ ಐದುನೂರು ನಿಗದಿ ಮಾಡಲಿ ಸರ್ಕಾರ ಅಂತೇಳಿ, ಎಲ್ಲ ಫ್ಯಾಕ್ಟರಿ ಅವರು ನಿಗದಿ ಮಾಡಲಿ ಅಂತೇಳಿ ಹೋರಾಟವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಇವತ್ತಿನವರೆಗೂ ಈ ಸಿದ್ದರಾಮಯ್ಯನವರ ಗುಂಡಿ ಮುಚ್ಚದ ಗುಂಡ್ಯಾ ಸರ್ಕಾರ ಈ ರೈತರ ಒಂದು ಬೇಡಿಕೆಯನ್ನ ಕಿವಿಗೊಟ್ಟು ಇದನ್ನ ಸಮಸ್ಯೆಯನ್ನು ಬಗೆಹರಿಸಲು ಇವತ್ತಿನ ಯಾವ ಎಂ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ ಅಥವಾ ಉಸ್ತುವಾರಿ ಸಚಿವರಾಗಲಿ, ಆ ಫ್ಯಾಕ್ಟ್ರಿ ಕಟ್ಟಿದಂತ ಮಾಲಕರಾಗಲಿ ಇವತ್ತ ರೈತರ ಒಂದ ಕಷ್ಟವನ್ನ, ಗೋಳವನ್ನ ಇವತ್ತ ಯಾರು ಕೇಳ್ತಾ ಇಲ್ಲ. ಇವತ್ತ ಈ ವೇದಿಕೆ ಮುಖಾಂತರ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಏನ್ ಕೊಡ್ತಾ ಇದೀವಿ ಅಂದ್ರ, ಈ ಬರುವಂತ ಎರಡು ದಿನದೊಳಗ ನಮಗ ಮೂರ್ ಸಾವಿರದ ಐದ್ನೂರು ಬೆಲೆ ನಿಗದಿ ಆಗ್ಲಿಲ್ಲ ಅಂದ್ರ ನಾವು ಬಾರ್ಕೋಲ್ ಚಳವಳಿಯನ್ನ ಲಕ್ಷ ಜನ ತಗೊಂಡ ವಿಧಾನಸೌಧ ಮುತ್ತಿಗೆ ಹಾಕ್ತಿವಿ. ಇಲ್ಲಂದ್ರ ನಮ್ಮ ಉತ್ತರ ಕರ್ನಾಟಕವನ್ನ ಪ್ರತ್ಯೇಕವಾಗಿ ಬಿಟ್ಟು ಕೊಡ್ಬೇಕಂತೇಳಿ ನಾವು ಚಳವಳಿಯನ್ನ ಮಾಡಿ ನಮ್ಮ ಉತ್ತರ ಕರ್ನಾಟಕವನ್ನ ಬೇರ್ಪಡಿಸಿಕೊಂಡ ನಮ್ಮ ಅಭಿವೃದ್ಧಿಗೆ ನಾವು ರೈತರೆಲ್ಲ ನಾವು ಹೋರಾಡ್ತೀವಿ ಅಂತ ಈ ವೇದಿಕೆ ಮುಖಾಂತರ ಕೇಳ್ಕೊಂಡ ಅವ್ರಿಗೆ ಕೇಳ್ತಾ ಇದ್ದೀನಿ.
ಈಗ ನೀವು ಒಂದು ಗಂಭೀರವಾದ ಒಂದು ಬೇಡಿಕೆ ಇಟ್ಟಿರಿ, ಅದು ಉತ್ತರ ಕರ್ನಾಟಕ ಪ್ರತ್ಯೇಕ ಅನ್ನೋದ. ಆದ್ರೆ ನಿಮ್ಮ ರೈತ ಚಳವಳಿಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ಅನ್ನೋದಕ್ಕೆ ಯಾವ
ನೋಡ್ರಿ, ಉತ್ತರ ಕರ್ನಾಟಕ ಪ್ರತ್ಯೇಕ ಕೇಳುದಂತಂದ್ರ ಎಲ್ಲಾ ಅಧಿಕಾರ ವರ್ಗ, ಯಾಕಂದ್ರ ಮೈಸೂರು, ಬೆಂಗಳೂರು ತಮ್ಮ ಭಾಗದೊಳಗ ಇರ್ತೈತಿ. ನಮ್ಮ ಉತ್ತರ ಕರ್ನಾಟಕ ಕಡೆಗಣಿಸ್ತಾರೆ. ಇಲ್ಲಿ ಯಾವಾಗೂ ನಮಗ ಮುಖ್ಯಮಂತ್ರಿ ಸ್ಥಾನ ಕೊಡುದಿಲ್ಲ, ಉಪಮುಖ್ಯಮಂತ್ರಿ ಸ್ಥಾನ ಕೊಡುದಿಲ್ಲ. ಒಳ್ಳೆ ಒಂದ ಎಲ್ಲಾ ಅಧಿಕಾರವನ್ನ ತಮ್ಮ ಕುಪ್ಪಿಷ್ಟಿ ಒಳಗೆ ಇಟ್ಕೊಂಡ ನಮಗ ಪದೇ ಪದೇ ಉತ್ತರ ಕರ್ನಾಟಕ ಅನ್ಯಾಯ ಆಕತಿ. ಇದನ್ನ ಖಂಡಿಸ್ತೀವಿ ಈ ವೇದಿಕೆ ಮುಖಾಂತರ. ಈ ನಮ್ಮ ರೈತರಿಗೆ ಈ ಬೆಲೆ ನಿಗದಿ ಮಾಡ್ಲಿಲ್ಲ ಅಂದ್ರೆ ಎರಡು ದಿವಸದೊಳಗ ನಾವು ಒಂದ್ ಲಕ್ಷ ಜನ ಸೇರ್ಕೊಂಡ ಬಾರ್ಕೋಲ್ ಚಳವಳಿ ಮಾಡಿ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕಿ ನಾವು ನ್ಯಾಯ ಸಿಗುವವರೆಗೂ ನಾವು ಬಿಡುದಿಲ್ಲ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ.
ಆಯ್ತು, ರೈತರು ಈ ರೀತಿ ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ, ಅಂದ್ರೆ ಈ ಪರಿಸ್ಥಿತಿ ಬರೋದಕ್ಕ ನೀವು ಯಾರನ್ನ ಹೊಣೆಯಾಗಿ ಮಾಡ್ತೀರಿ?
ನೋಡ್ರಿ, ನಾವು ಚುನಾವಣೆ ಒಳಗ ಈ ಫ್ಯಾಕ್ಟ್ರಿ ನಡೆಸುವಂತ ಮಾಲಕರು ಏನದಾರ, ಎಂ ಪಿಗಳು, ಎಂ ಎಲ್ ಎಗಳು, ಮಿನಿಸ್ಟರ್ಗಳು ಅದಾರ. ಅದಕ್ಕೆ ಎಲ್ಲಾ ಅಧಿಕಾರನು ಅವ್ರ ಕೈಯಾಗ ಐತಿ. ನಾವು ಎಫ್ ಆರ್ ಪಿ ದರ ನಿಗದಿ ಮಾಡುದು, ಹಾ ನಾವ ಅಂದ್ರ ನಾವು ಜನ ಎಲ್ಲ ಸೇರ್ಕೊಂಡ ಎಲ್ಲಾ ಅಧಿಕಾರ ಅವ್ರಿಗೆ ಕೊಟ್ಟು ಕೂತೀವಿ.
ಆದ್ರ ಅಧಿಕಾರ ಕೊಟ್ಟದ್ದು ಜನರ.
ಇದ ಅದನ್ನ ದುರುಪಯೋಗ ಮಾಡಿಕೊಂಡ ನಮ್ಮ ರೈತರಿಗೆ ಅನ್ಯಾಯ ಮಾಡ್ತಾ ಇದಾರೆ. ಇದನ್ನ ಖಂಡಿಸಿ ನಾವು ಪ್ರತಿಭಟನೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಆಯ್ತು, ಈಗ ನಾವೊಂದು ಕೇಳೋದು.
ಈಗ ನೀವು ಖಾಸಗಿ ಸಕ್ಕರೆ ಕಾರ್ಖಾನೆ ಕೆಲವೊಂದು ಅದಾವ ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ. ಖಾಸಗಿ ಸಕ್ಕರೆ ಕಾರ್ಖಾನೆಗಳು ಅವ್ರದ್ದು ಒಂದು ಉದ್ಯೋಗ ಅಂತ ಹೇಳಿ, ಉದ್ಯಮ ಅಂತ ಹೇಳಿ ನಡೆಸ್ತಾ ಇದಾರೆ ಅವರು. ಅವರು ನಿಮಗೆ ಬೆಲೆ ಕೊಡೋದಕ್ಕೆ ಅಥವಾ ರೈತರಿಗೆ ನಮ್ಮ ರೈತರಿಗೆ ಬೆಲೆ ಕೊಡೋದಕ್ಕೆ ಮೀನಮೇಷ ಎನ್ಸೋದು ಒಂದು ವಿಷಯ ಒಪ್ಪುವಂತದ್ದು ತಿಳ್ಕೊಂಡು. ಆದ್ರೆ ಈ ಸಹಕಾರಿ ತತ್ವದಲ್ಲಿ ನಡೆಯುವಂತ ಸಕ್ಕರೆ ಕಾರ್ಖಾನೆಗಳಿಗೆ ರೈತರೇ ನಿರ್ದೇಶಕರಾಗಿ ಹೋಗಿರ್ತಾರೆ, ರೈತರೇ ಚೇರ್ಮನ್ ಆಗಿರ್ತಾರೆ. ಅವರು ಯಾರು ನಿಮ್ ಜೊತೆ ಬರ್ತಾ ಇಲ್ವಲ್ಲ ನೀವು?
ನೋಡ್ರಿ, ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಅವು ಹೆಂಗಂದ್ರ ಶಾಸಕರು, ಸಂಸದರು ಮತ್ತ ಅಂತವ್ರ ಕಪ್ಪುಷ್ಟಿ ಒಳಗದಾವ. ನಾವ್ ಹಿಂದೆ
ಅಲ್ಲ, ಅದ್ರ ಮಾಲೀಕರು ರೈತರಲ್ಲ.
ರೈತರ ಇದ್ರು ಈಗ ಅವನ್ನ ಕೆಲವೊಂದ ದೊಡ್ಡ ದೊಡ್ಡ ಕಂಪ್ನಿಗೆ ಬಾಡಿಗೆ ಒಳಗ್ ಕೊಟ್ಟಿದ್ದಾರೆ, ಅವ್ನ ಲೀಸ್ ಮ್ಯಾಗ ಕೊಟ್ಟಿದ್ದಾರೆ, ಬಾಡಿಗೆ ಒಳಗ್ ಕೊಟ್ಟಿದ್ದಾರೆ.
ಅವಾಗ ರೈತರ ಅಜಾಗರೂಕತೆ ಕಾರಣ ಅಂತ ಅನ್ಸೋದಿಲ್ಲ.
ಹೌದ್ರಿ, ಈಗ ನಾವು ಈಗ ಹೋದ ಎರಡ್ ತಿಂಗಳ ಹಿಂದ ಬ್ಯಾರಿ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ
ಅವಾಗ ರೈತರು ಒಂದ್ ಸ್ವಲ್ಪ ಅವಾಗ ರೈತರು ಒಂದು ಸ್ವಲ್ಪ ಎಚ್ಚರವಾಗಿರ್ತಿದ್ರಂದ್ರ ಈ ರೀತಿ ಬೀದಿಗೆ ಪ್ರಸಂಗ ಬರ್ತಿರ್ಲಿಲ್ಲ.
ಪ್ರಸಂಗ, ಯಾಕಂದ್ರ ರೈತರಲ್ಲಿ ನಮ್ಮ ಒಕ್ಕಟ್ಟದ ಕೊರತೆ ಐತ್ರಿ. ಯಾಕಂದ್ರ ನಾವು ಹಿಂದ ಈಗ ಎರಡ್ ಎರಡ್ ತಿಂಗಳ ಹಿಂದ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ರಾಮದುರ್ಗದೊಳಗ ರೈತರದ ಒಂದ್ ಪ್ಯಾನಲ್ ಮಾಡಿದ್ರು ರೈತ ಸಂಘದ. ಅಲ್ಲಿ ನಾವು ಆ ಅಲ್ಲೇ ನಮ್ಗೆ ಹನ್ನೆರಡು ನೂರು ಹದಿನೈದು ನೂರು ಅಷ್ಟ ಮತಗಳು ಬಿದ್ದು, ಅವರು ನಾಲ್ಕು ಐದು ಸಾವಿರ, ಯಾಕಂದ್ರೆ ಶಾಸಕರಿದ್ರು, ಮಾಜಿ ಶಾಸಕರಿದ್ದು, ಅಂತವ್ರ ಅಧಿಕಾರದ ಕಪಿ ಮುಷ್ಟಿ ಒಳಗ್ ಸಿಕ್ಕಿದ್ರಿಂದ ನಮ್ಗೆ ರೈತರು ಒಕ್ಕಟ್ಟಾಗುದಿಲ್ಲ. ಅವ್ರ ದುಡ್ಡಿನ ಆಮಿಷ, ಅಧಿಕಾರದ ಆಮಿಷ ಸೇರಿ ಅಧಿಕಾರ ಪಡ್ಕೊಂತಾರ, ರೈತರ ಮ್ಯಾಗ ದುರಾಡಳಿತ ಮಾಡ್ತಾರ. ಅದಕ್ಕ ನಾವು ರೈತ ಮುಖಂಡರ ಏನಿದೀವಿ, ರೈತರಲ್ಲಿ ಏನ್ ವಿನಂತಿ ಮಾಡ್ಕೋತೀವಿ ಅಂದ್ರೆ ರೈತ ಯಾವತ್ತು ಒಕ್ಕಟ್ಟಾಗಿರ್ಬೇಕು, ಇದಕ್ ಮಾರ್ ಹೋಗ್ಬೇಡ್ರಿ. ನಾವ್ ಯಾವತ್ತು ಒಕ್ಕಟ್ಟಾಗಿದ್ದೀವಿ ನಮ್ಗೆ ಜಯ ಸಿಗ್ತಂತ ಈ ವೇದಿಕೆ ಮುಖಾಂತರ ಕೇಳ್ಕೊತಾ ಇಲ್ಲ.
ಆಯ್ತು, ಈಗ ಆಂದೋಲನ ನೀವು ಯಾವ ಎಲ್ಲಿವರೆಗೂ?
ನಮ್ಮ ಹೋರಾಟ ಮೂರುವರೆ ಸಾವಿರ ನಾವು ಬಿಲ್ ತಗೊಳ್ಳೋದು ಹೋರಾಟ ಮಾಡೋದು.
ಆದ್ರೆ ಈಗ ಕೆಲವೊಂದು ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆಗಳು ಈಗ ಘೋಷಣೆ ಮಾಡಿದ್ರು, ಅವ್ರು ಮೂರುವರೆ ಸಾವಿರ ಕೊಟ್ಟಿಲ್ಲಲ್ಲ.
ಈ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಅನೌನ್ಸ್ ಮಾಡ್ಯಾರಲ್ರಿ ಈಗ. ಮೂರ್ ಸಾವಿರದ ನಾಲ್ಕುನೂರ ಹತ್ತು.
ಅಂದ್ರೆ ಹತ್ತು ಮೂರುವರೆ ಆಗ್ಲಿಲ್ಲ.
ಅಲ್ಲ, ಅವ್ರು ಹೊರಗಿಂದ ಬಂದು
ಅಲ್ಲ, ಅಷ್ಟಕ್ಕಾಗಿ ಹೊರಗಿನವ್ರು ಬಂದು ನೂರು ಕಿಲೋಮೀಟರ್ ಟ್ರಾನ್ಸ್ಪೋರ್ಟ್ ದೂರ ಆದ್ರೂ ಮೂರ್ ಸಾವಿರದ ನಾಲ್ಕುನೂರ ಹತ್ತು ಅವ್ರು ಕೊಡಾಕ ಇವ್ರಿಗೆ ಯಾಕೆ ಆಗಂಗಿಲ್ಲ? ಪ್ರಾಡಕ್ಟ್ಗಳು ಬಾಯ ಪ್ರಾಡಕ್ಟ್ಗಳು ಸಿಕ್ಕಾಪಟ್ಟಿದಾವ. ಈಗ ಈ ಕೋಆಪರೇಟಿವ್ ಒಳಗೆ ನೀವು ರೈತ ಸರ್ಕಾರ ಇದ್ರಿಲ್ಲ, ಇವು ಯಾವ ಇರಂಗಿಲ್ಲ ನಮ್ಮಲ್ಲಿ. ಕೋಆಪರೇಟಿವ್ ಫ್ಯಾಕ್ಟ್ರಿ ಒಳಗ, ರೈತರ ಸಹಕಾರ ಫ್ಯಾಕ್ಟ್ರಿ ಒಳಗ ಇಷ್ಟು ಲೋನ್ ಹಾಕಿ ಕೆಪಾಸಿಟಿ ರೈತರಿಗೆ ಇರುವುದಿಲ್ಲ. ನಮ್ಮ ಎರಡೂವರೆ ಸಾವಿರದಿಂದ ಐದು ಸಾವಿರ ಟನ್ ಕ್ರಷಿಂಗ್ ಇರ್ತಾವ. ಇವು ಖಾಸಗೀಕರಣದವ್ರು ಏನದಾರ ಅಂದ್ರೆ ಇಪ್ಪತ್ತು ಸಾವಿರದ ಮೂವತ್ತು ಸಾವಿರ ಟನ್ ಕ್ರಷಿಂಗ್ ಇದಾವ. ಮತ್ತ ಉತ್ತರ ಕರ್ನಾಟಕ ಪ್ರತ್ಯೇಕ ಹೋರಾಟ ಯಾಕೆ ಮಾಡುದು ಅಂದ್ರೆ ಆಲ್ಮಟ್ಟಿ ಡ್ಯಾಮ್ ಜವಾಹರ್ಲಾಲ್ ನೆಹರು ಅವರು ಉದ್ಘಾಟನೆ ಮಾಡಿದ್ದು ಒಂದ್ ನೂರ ಮೂವತ್ತು ಟಿ ಎಂ ಸಿ ನೀರಿಂದ್ರು ಸಾಮರ್ಥ್ಯ ಐತ್ರಿ. ಇಲ್ಲಿ ತನ ಎಷ್ಟು ಸರ್ಕಾರ ಬಂದ್ರು ಐವತ್ತು ವರ್ಷ ಕಾಂಗ್ರೆಸ್ ಕಾಂಗ್ರೆಸ್ ಆಳ್ಯಾರ, ಇಲ್ಲಿ ತನ ಪರಿಹಾರ ಕೊಡಕ್ ತಯಾರಿಲ್ಲ. ಈಗ ನೀವು ಮಾನ್ಯ ಒಂದ್ ಎಪ್ಪತ್ತೊಂದು
ಆಯ್ತು, ಇದಕ್ಕೆ ಯಾವ್ದು ಒಂದು ಪಕ್ಷ ಹೊಣೆ ಅಂತೀರೋ ಅಥವಾ
ಎಲ್ಲಾ ಎಲ್ಲಾ ರಾಜಕೀಯ ಪಕ್ಷದವ್ರು ಅದೇ ಹಾಡನ. ಈಗ ನೋಡ್ರಿ, ನೀವು ಕಾಂಗ್ರೆಸ್ ಅವ್ರು ಇದ್ದಾಗ ಬಿಜೆಪಿ ಅವ್ರ ಹಾಕೋದು, ಬಿಜೆಪಿ ಕಾಂಗ್ರೆಸ್ ಮೇಲೆ. ಇವತ್ತು ಪ್ರತಿಭಟನೆ ಅವ್ರು ಯಾರು ಬಂದಿದ್ದಾರೆ ಹೇಳ್ರಿ? ಎಲ್ಲಾರು ಬಿಜೆಪಿ ಅವರು. ಬಿಜೆಪಿ ಅವರು ಕಾರ್ಖಾನೆಗಳು ಅವರು ಕೊಡಬೇಕಲ್ಲ. ರೈತರು ಏನು ಈ ಕಾಂಗ್ರೆಸ್ ಗೌರ್ಮೆಂಟ್ ಅಂದ್ರೆ ಕಾಂಗ್ರೆಸ್ ಅವ್ರು ಅಷ್ಟಕ್ಕ ಬೆಳೆಯಂಗಿಲ್ಲ, ಬಿಜೆಪಿ ಅವ್ರು ಇದ್ರೆ ಬಿಜೆಪಿ ಅವರು ಬೆಳೆಯಂಗಿಲ್ಲ. ಎಲ್ಲಾ ರೈತರು ಒಂದರ್ಲ. ನೀವು ಅವ್ರು ಆರಿಸಿ ಬರಾಕ ಏನ ಅಜೆಂಡಾ ಹುಡುಕಾಡ್ಬೇಕು. ಆಗ ರೈತರಿಗೆ ಮಂಕ ಬುದ್ಧಿ ಹರಿಸೋದೈತಿ, ತಮ್ಮ ಕೆಲಸ ಸಾಧಿಸೋದೈತಿ, ಅಧಿಕಾರಕ್ಕೆ ಬಂದ ಮ್ಯಾಗ ಹಿಂದ್ ಬಿಡೋದೈತಿ.
ಅಂದ್ರ.
ಮತ್ತ ಯಾವ ಬೇಡಿಕೆಗಳನ್ನ ಇಟ್ಕೊಂಡು ಇವರು ಆಂದೋಲನ ಮಾಡ್ತಾ ಇದಾರೆ ಅನ್ನೋದು ಅವ್ರ ಜೊತೆ ಚರ್ಚೆ ಮಾಡೋಣ. ಸರ್, ನಿಮ್ಮ ಹೆಸರು ಮತ್ತು ನೀವು?
ನನ್ನ ಹೆಸರು ಗುರುನಾಥ್ ವಾಸುದೇವ್ ಗಂಗಣ್ಣವ್ರ ಅಂತ. ನಮ್ಮದು ಮೂಡಲಗಿ ತಾಲೂಕು ಗುಜರಾತಿ ಗ್ರಾಮ. ಸಾಮಾಜಿಕ ಹೋರಾಟಗಾರರು ಹಾಗೂ ರೈತರು. ಇವತ್ತಿನ ದಿನ ಏನ್ ಇವತ್ತು ನಮ್ಮ ಗುರ್ಲಾಪುರ ಕ್ರಾಸ್ ನಲ್ಲಿ ನಡೀತಕ್ಕಂತ ಈ ಒಂದು ಬೃಹತ್ ರೈತರ ಪ್ರತಿಭಟನೆ ಯಾವ ಕಾರಣಕ್ಕಪ್ಪ ಅಂತಂದ್ರ, ರೈತರು ಬೆಳೆದಿರ್ತಕ್ಕಂತ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆ- ಬೆಲೆಯನ್ನ ಕೊಡ್ಬೇಕಂತೇಳಿ ಇವತ್ತಿನ ಸತತ ಮೂರು ದಿನಗಳ ಕಾಲ ನಮ್ಮ ರೈತ ಸಂಘಟನೆಯ ಒಂದು ನೇತೃತ್ವದಲ್ಲಿ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಒಂದು ರೈತರು ಕೂಡಿಕೊಂಡು ನಾವು ಬೃಹತ್ ಪ್ರತಿಭಟನೆ ಮಾಡ್ತಾ ಇದೀವಿ. ಮೂರು ದಿನ ಕಳೆದ್ರು ಸಹಿತ ಯಾವುದೇ ಸರ್ಕಾರದ ಪ್ರತಿನಿಧಿಗಳಾಗಿರ್ಬೋದು, ಹಾಗೆ ಸಕ್ಕರೆ ಫ್ಯಾಕ್ಟರಿಯ ಯಾವುದೇ ಮಾಲಕರು ಇವತ್ತಿನ ಈ ಒಂದು ಪ್ರತಿಭಟನೆಗೆ ಬಂದು ನಾವು ಇಷ್ಟು ದುಡ್ಡನ್ನು ಕೊಡ್ತೀವಿ ಅಂತೇಳಿ ಯಾರೂ ಆಶ್ವಾಸನೆ ಕೊಡ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ರೈತರ ಪ್ರತಿಭಟನೆ ದಿನ ದಿನಕ್ಕೆ ಹೆಚ್ಚಾಗ್ತಾ ಇದೆ.
ಈಗ ಈ ಆಂದೋಲನಕ್ಕೆ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ?
ಬೆಂಬಲ ಅಂತಂದ್ರೆ ಸರ್ಕಾರದಂತೂ ಯಾವುದೇ ಬೆಂಬಲ ಇಲ್ಲ ಸರ್, ಜಿಲ್ಲಾಡಳಿತದಂತೂ ಬೆಂಬಲ ಇಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಯಾವುದೇ ಬೆಂಬಲ ಇಲ್ಲ. ಅದೇ ರೀತಿಯಾಗಿ ಅರಭಾವಿ ಕ್ಷೇತ್ರದ ಶಾಸಕರಿಂದಲೂ ನಮಗೆ ಬೆಂಬಲ ಇಲ್ಲ. ಯಾಕೆ ಅಂತಂದ್ರೆ ಸತತ ಮೂರು ದಿನಗಳ ಕಾಲ ಈ ಒಂದು ಅರಭಾವಿ ಕ್ಷೇತ್ರದಲ್ಲಿ ಪ್ರತಿಭಟನೆ ರೈತರು ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ರೈತರು ಕೂಡ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ರು ಸಹಿತ ಈ ಒಂದು ಕ್ಷೇತ್ರದ ಸೌಜನ್ಯಕ್ಕಾದ್ರೂ ಭೇಟಿ ನೀಡಿಲ್ಲ.